ಹಲಸು ಹಣ್ಣು ಮೇಳದಲ್ಲಿ ಹಲವಾರು ಸ್ಟಾಲ್ಗಳು ಆರೋಗ್ಯದ ಕಾಳಜಿಯನ್ನು ವಹಿಸಿಕೊಂಡು ತಯಾರಾಗಿರುವಂತಹ ಉತ್ಪನ್ನಗಳ ಸ್ಟಾಲ್ಗಳು ಇರುವಂಥದ್ದು. ಹಾಗೇನೆ ಇವಾಗ ನಾನು ತೋರಿಸುವಂಥ ಸ್ಟಾಲ್ ಕೂಡ ಹಾಗೇನೆ ನಿಮ್ಮ ಆರೋಗ್ಯದ ಕಾಳಜಿಯನ್ನು ವಹಿಸಿಕೊಂಡು ತಯಾರಾಗಿರುವಂತಹ ಹಲ್ವದ ಸ್ಟಾಲ್ ಇದು. ಎಸ್, ನೀವು ನೋಡ್ಬೋದು ಪೆರ್ಡೂರು ಸಮಗ್ರ ಫಾರ್ಮ್ಸ್ ಅನ್ನುವಂಥದ್ದು ಸಾವಯವ ಬೆಲ್ಲದಿಂದ ಮಾಡಿದ ಉತ್ಪನ್ನಗಳು ನಿಮಗೆ ಇಲ್ಲಿ ಲಭ್ಯ ಇರುತ್ತೆ. ಇತ್ತೀಚಿನ ದಿನಗಳಲ್ಲಿ ನಮಗೆ ಸಾವಯವದಿಂದ ತಯಾರು ಮಾಡಿದಂಥ ಉತ್ಪನ್ನಗಳು ಸಿಗೋದೇ ಕಷ್ಟ. ಅದರಲ್ಲೂ ಕೂಡ ಸಾವಯವ ಬೆಲ್ಲದಿಂದ ತಯಾರು ಮಾಡಿದಂತಹ ಹಲ್ವಗಳು ನಿಮಗೆ ಇಲ್ಲಿ ಸಿಗ್ತಾ ಇರುವಂಥದ್ದು. ಯಾವೆಲ್ಲ ಹಲ್ವಗಳು ಇದೆ ಅಂತ ನೋಡೋದು ಅಂತ ಹೇಳಿದ್ರೆ ಹಲಸಿನ ಹಣ್ಣಿನ ಹಲ್ವಾ, ಪೇರಳೆ ಹಣ್ಣಿನ ಹಲ್ವಾ, ಹಾಗೇನೆ ಬಾಳೆಹಣ್ಣಿನ ಹಲ್ವಾ ಇದೆ. ಅದರ ಜೊತೆಗೇನೆ ಮಸಾಲಾ ಗೋಡಂಬಿ, ಕಾಳು ಮೆಣಸು ಗೋಡಂಬಿ ಕೂಡ ಇಲ್ಲಿ ಅವೈಲೇಬಲ್ ಇರುವಂಥದ್ದು. ಇನ್ನೊಂದು ಮಿಲೆಟ್ ಹಲ್ವಾ ಕೂಡ ಇಲ್ಲಿ ನಿಮಗೆ ಲಭ್ಯ ಇದೆ. ಇದ್ರ ಬಗ್ಗೆ ಕೇಳಬೇಕು, ಯಾಕೆಂತ ಹೇಳಿದ್ರೆ ನಾವೆಲ್ಲ ಕೆಲವೊಂದು ವೆರೈಟಿ ಆಗಿರುವಂತಹ ಹಲ್ವಾಗಳನ್ನ ಟೇಸ್ಟ್ ಮಾಡಿರ್ತೀವಿ, ಬಟ್ ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಹಲಸು ಹಾಗೇನೆ ಆ, ಪೇರಳೆಯಿಂದ ತಯಾರು ಮಾಡಿದಂತಹ ಹಲ್ವಾ ಅಂತ ಹೇಳಿದ್ರೆ ಟೇಸ್ಟ್ ಹೆಂಗಿರುತ್ತೆ ಅನ್ನುವಂಥದ್ದಿದೆ. ಅದರ ಜೊತೆಗೇನೆ ಇದನ್ನ ಹೆಂಗ್ ತಯಾರು ಮಾಡ್ತಾರೆ ಅಂತ ಕೇಳಬೇಕು, ಹಾಗೇನೆ ಜನರ ರೆಸ್ಪಾನ್ಸ್ ಹೇಗಿದೆ ಅಂತ ಕೂಡ ಕೇಳಬೇಕು. ನಮಸ್ತೆ ಸರ್.
ನಮಸ್ತೆ ನಮಸ್ತೆ ಮೇಡಮ್.
ಈ ಒಂದು ಸ್ಟಾಲ್ ಅನ್ನ ನೋಡ್ತಾ ಇದ್ರೇನೆ ಸ್ವಲ್ಪ ಸ್ಪೆಷಲ್ ಅಂತ ಅನ್ಸುತ್ತೆ. ಯಾಕೆಂತ ಹೇಳಿದ್ರೆ ಸಾವಯವ ಬೆಲ್ಲ ತಯಾರು ಮಾಡಿದ ಉತ್ಪನ್ನಗಳು ಇಲ್ಲಿ ಲಭ್ಯ ಇರುವಂತದ್ದು. ಇಲ್ಲಿರುವಂತ ಉತ್ಪನ್ನಗಳ ಬಗ್ಗೆ ಡೀಟೇಲ್ ಆಗಿ ಹೇಳೋದು.
ನಾನು ಅಶ್ವಥ್ ಹೆಬ್ಬಾರ್ ಅಂತ ಪೆರಡೂರಿಂದ. ನಾನು ಒಂದು ಎರಡು ವರ್ಷದಿಂದ ಈ ಉತ್ಪನ್ನಗಳನ್ನು ತಯಾರು ಮಾಡ್ತಾ ಇದ್ದೇನೆ. ನನಗೆ ಇಲ್ಲಿಯೇ ಮುಳಿಯ ವೆಂಕಟಕೃಷ್ಣ ಶರ್ಮರು ಹೇಳಿ ಉತ್ತೇಜನ ಕೊಟ್ಟು ನಾನು ಈ ಹಲ್ವಗಳನ್ನು ಸು ಪ್ರಾರಂಭ ಮಾಡಿದ್ದು. ನಾನು ಮೊದಲು ಫೋಟೋಗ್ರಾಫರ್ ಆಗಿದ್ದೆ. ಈಗ ಈ ಕಂಪ್ಲೀಟಾಗಿ ಈ ಬಿಸ್ನೆಸ್ಸೇ ಮಾಡ್ತಾ ಇದ್ದೇನೆ. ಮತ್ತು ನಾನು ಕೃಷಿಕ ಕೂಡ ಹೌದು. ನಮ್ಮ ತೋಟದಲ್ಲೇ ಬೆಳೆದದನ್ನ ಗೋಡಂಬಿ ಮತ್ತು ಗೋಡಂಬಿಯನ್ನು ಇಲ್ಲಿ ಡಿ ಸಿ ಆರ್ಗೆ ತಂದು, ಪುತ್ತೂರಿಗೆ ತಂದು ನಾನು ಪ್ರೊಸೆಸ್ ಮಾಡಿಕೊಂಡು ಹೋಗಿ ನಾವು ಅದನ್ನು ಮೌಲ್ಯವರ್ಧನೆ ಮಾಡಿ ಮಾರ್ತಾ ಇತ್ತು ಮೊದಲು. ಅದರ ಒಟ್ಟಿಗೆ ನಮಗೆ ಮುಳಿಯ ವೆಂಕಟಕೃಷ್ಣ ಶರ್ಮರ ಪರಿಚಯ ಆಯಿತು. ಅವರು ನಮಗೆ ಹಲ್ವಗಳನ್ನು ಹೇಗೆ ಮಾಡೋದಂತ ಹೇಳಿಕೊಟ್ರು. ಅದನ್ನೇ ನಾನು ಒಂದು ಒಂದಷ್ಟು ಮಾಡಿಫೈ ಮಾಡಿಕೊಂಡು ಸಾವಯವ ಬೆಲ್ಲವನ್ನು ತರಿಸಿಕೊಂಡು ಬೆಳಗಾವಿಯಿಂದ ನಾನು ಸಕ್ಕರೆ ಬದಲಿಗೆ ಬೆಲ್ಲದಲ್ಲಿ ಹಲ್ವ ಮಾಡಲಿಕ್ಕೆ ಶುರು ಮಾಡಿದೆ. ಬೆಲ್ಲದಲ್ಲಿ ಅಂದರೆ ಸಹಜವಾಗಿ ಬೆಲ್ಲದಲ್ಲಿ ಮಾಡುವಾಗ ಅದರ ಹಣ್ಣಿನ ಗುಣಗಳನ್ನು ಸ್ವಲ್ಪ ಕೆಳಗೆ ಒತ್ತಿ ಹಿಡಿತದೆ, ಅಂದರೆ ಹಣ್ಣಿನ ಪರಿಮಳ ಇದೆಲ್ಲ ಸ್ವಲ್ಪ ಕಡಿಮೆ ಆಗ್ತದೆ. ಇದು ಸಾವಯವ ಬೆಲ್ಲದಲ್ಲಿ ಮಾಡಿದರೆ ಅಷ್ಟು ಕಡಿಮೆ ಆಗುವುದಿಲ್ಲ. ನಮ್ಮ ನಾರ್ಮಲ್ ಅಂಗಡಿ ಬೆಲ್ಲದಲ್ಲಿ ಮಾಡಿದರೆ ಬೆಲ್ಲದ ವಾಸನೆ ಜಾಸ್ತಿ ಆಗ್ತದೆ. ಇದರಲ್ಲಿ ಹಾಗೆ ಆಗುವುದಿಲ್ಲ. ಹಣ್ಣಿನ ಪರಿಮಳ ಒಳ್ಳೆದಿರ್ತದೆ. ಹಣ್ಣಿನ ಪರಿಮಳ ಒಳ್ಳೊಳ್ಳೆ ಹಣ್ಣುಗಳನ್ನೇ ತರಿಸಿ ನಾವು ತುಮಕೂರಿಂದ ಹಣ್ಣುಗಳನ್ನು ತರಿಸಿ, ಒಳ್ಳೆ ಹಣ್ಣುಗಳನ್ನು ತರಿಸಿ, ಹಲಸಿನ ಹಣ್ಣುಗಳನ್ನು ತರಿಸಿ ನಾವು ಹಲ್ವಗಳನ್ನು ಮಾಡ್ತೇವೆ. ಮತ್ತು ಪೇರಳೆ ಸಹ ನಮ್ಮ ಇನ್ನು ಚಂದ್ರಕಾಂತ್ ರಾವ್ ಅಂತಿದ್ದಾರೆ, ಅವರು ಶಿರ್ವದ ಹತ್ರ, ಅವರು ಫಾರ್ಮರ್ಸ್, ಅಲ್ಲಿ ಒಂದು ಏಳೆಂಟು ಜನ ಫಾರ್ಮರ್ಸ್ ಇದ್ದಾರೆ. ಅವರ ತೋಟದಿಂದಲೇ ಹಣ್ಣುಗಳನ್ನು ಖರೀದಿ ಮಾಡಿಕೊಂಡು ನಾವು ಹಲ್ವಗಳನ್ನು ಮಾಡ್ತೇವೆ. ಅದು ಕೆಂಪು ಪೇರಳೆ ಹಲ್ವ ಅದು, ಅಂದರೆ ಕೆಂಪು ಕೆಂಪು ತಿರುಳಿನ ಪೇರಳೆ ಹಲ್ವ ಅದು. ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅಂದರೆ ಕ್ಯಾನ್ಸರ್ಗೆ ಆಗುವಂತಹ ಹಣ್ಣದು, ಒಳ್ಳೆಯ ಸ್ಟೇಬಿಲಿಟಿ ಇರುವಂಥ ಹಣ್ಣು, ಇಮ್ಯುನಿಟಿ ಪವರ್ ಜಾಸ್ತಿ ಇರುವಂಥ ಹಣ್ಣು ಪೇರಳೆದ್ದು. ಮತ್ತು ಮಿಲೆಟ್ ಮತ್ತು ಕುಂಬಳಕಾಯಿ ಇದೆರಡು ಡಯಟಿನವರಿಗೆ ತುಂಬ ಅನುಕೂಲ ಆಗುವಂಥದ್ದು. ಅಂದರೆ ಅದು ಬೆಲ್ಲದಲ್ಲೇ ಮಾಡಿದ್ದು. ಕುಂಬಳಕಾಯಿ ಹಲ್ವ ಗಟ್ಟಿ ಆಗಲಿಕ್ಕೋಸ್ಕರ ಮಿಲೆಟನ್ನು ಯೂಸ್ ಮಾಡಿದೆವು ನಾವು. ಅಂದರೆ ಮಿಲೆಟ್ ಅಂದರೆ ಅದರಲ್ಲೂ ಸಾಮೆ, ಅದು ಸ್ತ್ರೀಯರಿಗೆ ತುಂಬ ಒಳ್ಳೆಯದು. ಸಾಮೆ ಹೆಚ್ಚಾಗಿ ಸ್ತ್ರೀಯರಿಗೆ ಉಪಯೋಗ ಆಗುವಂಥದ್ದು. ಮತ್ತು ಅದು ಸಾಮೆ ಅಕ್ಕಿ ಅಂತ, ಮುಸುರೆಯ ಅಕ್ಕಿಯ ಬದಲಿಗೆ ಸಾಮೆಯನ್ನು ಯೂಸ್ ಮಾಡುವಂಥದ್ದು.
ಕ್ಯಾಶು ಕೂಡ ಇದೆ, ಅದರ ಬಗ್ಗೆ.
ಕ್ಯಾ ಹಾಂ ಕ್ಯಾಶು ನಾನು ಅದೇ ನಮ್ಮ ತೋಟದಲ್ಲಿ ಬೆಳೆದ ಕ್ಯಾಶುವನ್ನು ಮಾತ್ರ ನಾವು ಈಗ ಇಲ್ಲಿ ತರಲಿಲ್ಲ, ಅಂದರೆ ಖಾಲಿಯಾಗಿದೆ ನಮ್ಮಲ್ಲಿ. ಅಂದರೆ ತೋಟದಲ್ಲಿ ಬೆಳೆದನ್ನು ಇಲ್ಲಿ ಡಿ ಸಿ ಆರ್ ಪುತ್ತೂರಿಗೆ ತಂದು ನಾವು ಮೊಟ್ಟೆ ತಡ್ಕಕ್ಕೆ ತಂದು ಪ್ರೊಸೆಸ್ ಮಾಡಿ ನಾವು ಮತ್ತೆ ಅದನ್ನು ಮೌಲ್ಯವರ್ಧನೆ ಮಾಡಿ ಮಾರ್ತೇವೆ. ಅಂದರೆ ಅದಕ್ಕೆ ಮಸಾಲ ಹಾಕುವಂಥದ್ದು, ಕಾಳುಮೆಣಸು ಹಾಕುವಂಥದ್ದು, ಅದನ್ನು ಮಾಡಿ ಮೌಲ್ಯವರ್ಧನೆ ಮಾಡಿ ಮಾರ್ತೇವೆ. ಅದು ಅಂದರೆ ಇಲ್ಲಿ ಯಾವ ವರ್ಷ ಇಡೀ ಸಿಗುವುದಿಲ್ಲ, ಅಂದರೆ ಕೆಲವೊಮ್ಮೆ ಮಾತ್ರ ಸಿಗ್ತದೆ ಅಷ್ಟೇ.
ಓಕೆ, ಹಲಸಿನ ಹಲ್ವಾ ಇದೆ ಅಲ್ವಾ, ಅದು ಆಲ್ ಸೀಸನ್ ಸಿಗುತ್ತಾ ಹೇಗೆ?
ಹಾಂ, ಅದು ಈಗ ಇದು ಹಲಸಿನ, ಇದು ನಾಲ್ಕು ಹಲ್ವ ಸಹ, ಹಲಸಿನ ಹಣ್ಣು, ಬಾಳೆಹಣ್ಣು, ಪೇರಳೆ, ಇದು ನಾಲ್ಕು ಹಲ್ಲ ಹಲ್ವ ಸಹ ಮಿಲೆಟ್ ಇದು ಸಹ ಒಂದು ನಾಲ್ಕು ಹಲ್ವ ಸಹ ವರ್ಷ ಇಡೀ ಕೊಡ್ತೇವೆ. ಅಂದರೆ ನಾವೀಗ ಹಣ್ಣನ್ನು ಸೀಸನಲ್ಲಿ ಸ್ಟಾಕ್ ಮಾಡಿ ಇಟ್ಕೊಳ್ತೇವೆ ಫ್ರೀಸರ್ಗಳಲ್ಲಿ. ಒಂದು ಏಳೆಂಟು ಫ್ರೀಸರ್ ಇದ್ದಾವೆ ನಮ್ಮಲ್ಲಿ, ದೊಡ್ಡ ಫ್ರೀಸರ್ಗಳು. ಅದರಲ್ಲಿ ಸ್ಟಾಕ್ ಮಾಡಿ ಇಟ್ಕೊಂಡು ನಾವು ವರ್ಷ ಇಡೀ ಕೊಡ್ತೇವೆ, ಯಾವಾಗ ಬೇಕೋ ಆವಾಗ ಕೊಡ್ತೇವೆ. ಅಂದರೆ ಈಗ ಹೋದ ವರ್ಷದ ಹೋದ ವರ್ಷದ ಈಗ ಖಾಲಿಯಾಗಿದೆ ನಮ್ಮಲ್ಲಿ ಹಣ್ಣು. ಪೇರಳೆದ್ದು ಸಹ ಹಾಗೆ, ಅಲ್ಲಿ ವರ್ಷ ನಮಗೆ ಯಾವಾಗಲೂ ಸಿಗುವುದಿಲ್ಲ, ಆದರೆ ಕೆಲವೊಮ್ಮೆ ಮಧ್ಯದಲ್ಲಿ ಬ್ರೇಕ್ ಆಗೋದು ಉಂಟು. ಪೇರಳೆ ಅಂದರೆ ಖಾಲಿಯಾಗಿ ಬಿಡ್ತದೆ ಒಂದೇ ಸಲ.
ಓಕೆ, ಇಲ್ಲಿ ಯಾವುದಕ್ಕೆ ಜಾಸ್ತಿ ಡಿಮಾಂಡ್ ಇದೆ, ಯಾವ ಹಲ್ವಾ?
ಹಲಸಿನ ಹಣ್ಣು ಹಲಸಿನ ಹಣ್ಣು ಎಲ್ಲ ವರ್ಷ ಇಡೀ ಎಲ್ಲರಿಗೂ ಇಷ್ಟ ಆಗುವಂಥದ್ದು. ಮತ್ತು ಬಾಳೆಹಣ್ಣು ಮಕ್ಕಳಿಗೆ ತುಂಬ ಇಷ್ಟ, ಬಾಳೆಹಣ್ಣು ಹಲ್ವ ಅದು ಯಾವಾಗಲೂ. ಮಿಲೆಟ್ ಅಂದರೆ ಯಾರಿಗೂ ಅಂದರೆ ಅಷ್ಟು ಪರಿಚಯ ಇಲ್ಲ, ಹಾಗಾಗಿ ಅಷ್ಟು ಸ್ವಲ್ಪ ನಿಧಾನ. ಆದರೆ ಇಲ್ಲಿ ಇಲ್ಲಿ ಮೂಮೆಂಟ್ ಉಂಟು. ನಾನು ಮೊನ್ನೆ ಬ್ರಹ್ಮಾವರ ಹಲಸು ಮೇಳದಲ್ಲಿ ಅಷ್ಟು ಮೂಮೆಂಟ್ ಇರಲಿಲ್ಲ. ಇಲ್ಲಿನ ಜನ ತುಂಬ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ನನಗೆ ಇಷ್ಟು ವ್ಯಾಪಾರ ಆಗ್ತದೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅಂದರೆ ಒಳ್ಳೆ ವ್ಯಾಪಾರ, ತುಂಬ ರೆಸ್ಪೆಕ್ಟ್ ಕೊಟ್ಟು ತುಂಬ ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ ಮಾಡಿದ್ದಾರೆ ನನಗೆ. ನನಗೆ ತುಂಬ ಖುಷಿ ಆಯ್ತು ಇಲ್ಲಿ ಬಂದು. ಅಂದರೆ ನಾನು ಅಷ್ಟು ದೂರದಿಂದ ಬಂದು, ಒಂದು ನೂರು ಕಿಲೋಮೀಟರ್ ದೂರದಿಂದ ಬಂದು ಇಲ್ಲಿ ವ್ಯಾಪಾರ ಆದ ಕೂಡಲೇ ನಮಗೆ ಖುಷಿ ಆಗ್ತದೆ. ತುಂಬ thanks ಕೂಡ ಇದಕ್ಕೆ, ನವತೇಜ ಟ್ರಸ್ಟಿಗೆ.
ಓಕೆ, ಪ್ರಥಮ ದಿನ ಪ್ರಥಮ ದಿನದಲ್ಲಿ ಗ್ರಾಹಕರಿಂದ ಉತ್ತಮ ರೆಸ್ಪಾನ್ಸ್ ಸಿಕ್ಕಿದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಹಾಗೇನೆ ಇಲ್ಲಿಗೆ ನೀವು ಬಂದ್ರಿ ಅಂತ ಹೇಳಿದ್ರೆ ಐದಕ್ಕಿಂತ ಹೆಚ್ಚು ವೆರೈಟಿ ಆಗಿರುವಂತಹ ಹಲ್ವಗಳನ್ನ ನೀವು ಟೇಸ್ಟ್ ಮಾಡ್ಬೋದು, ಅದರ ಜೊತೆಗೇನೆ ಪರ್ಚೇಸ್ ಮಾಡೋದಕ್ಕೆ ಕೂಡ ಅವಕಾಶ ಇರುವಂಥದ್ದು. ಹಾಗೇನೆ ನಾವು ಇಲ್ಲಿಗೆ ಬಂದಿಲ್ಲ, ನಮಗೆ ಮಿಸ್ ಆಯಿತು, ನಮಗೆ ಹಲ್ವ ಬೇಕಾಗಿತ್ತು ಅನ್ನೋರು ಖಂಡಿತವಾಗ್ಲೂ ಅಶ್ವಥ್ ಹೆಬ್ಬಾರ್ ಅವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದಾಗಿದೆ. Contact number nine four eight zero five three double two zero two ಈ ನಂಬರ್ಗೆ ನೀವು ಕರೆಯನ್ನ ಮಾಡ್ಬೋದಾಗಿದೆ. ಯಾವುದೇ ಟೈಮಲ್ಲಿ ಕೂಡ ಅವೈಲೇಬಲ್ ಇರ್ತಾರೆ. ಹಾಗಾಗಿ ನೀವು ಇಲ್ಲಿಗೆ ಬಂದ್ರಿ ಅಂತ ಹೇಳಿದ್ರೆ ನೀವು ಇಲ್ಲಿಂದ ಪರ್ಚೇಸ್ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಇವರ ನಂಬರನ್ನ ಈಗಾಗಲೇ ಹೇಳಿದ್ದೀವಿ, ಅಲ್ಲಿಗೆ ನೀವು ಕಾಂಟ್ಯಾಕ್ಟ್ ಅನ್ನ ಮಾಡಬಹುದಾಗಿದೆ. ಹಲಸು ಮೇಳದಲ್ಲಿ ಉತ್ತಮವಾದ ರೆಸ್ಪಾನ್ಸ್ ಸಿಕ್ಕಿದೆ ಅನ್ನುವಂಥದ್ದನ್ನ ಕೂಡ ಹೇಳ್ತಾ ಇದ್ದಾರೆ. ಅದರ ಜೊತೆಗೇನೆ ನಿಮಗೆ ಇಲ್ಲಿ ಸ್ಪೆಷಲ್ ಆಗಿ ಕ್ಯಾಶು ಕೂಡ ಸಿಗ್ತಾ ಇರುವಂತದ್ದು. ಇವರದ್ದೇ ತೋಟದಲ್ಲಿ ಮಾಡಿರುವಂತಹ ಗೇರು ಬೀಜದಿಂದ ತಯಾರು ಮಾಡಿರುವಂತದ್ದು. ಹಾಗಾಗಿ ಮಸಾಲಾ ಗೋಡಂಬಿ ಇದೆ, ಅದರ ಜೊತೆಗೆ ಕಾಳು ಮೆಣಸು ಗೋಡಂಬಿ ಕೂಡ ನಿಮಗೆ ಲಭ್ಯ ಇರುವಂತದ್ದು. ಪೆರ್ಡೂರು ಸಮಗ್ರ ಫಾರ್ಮ್ಸ್ ಇಲ್ಲಿಗೆ ನೀವು ಕಾಂಟ್ಯಾಕ್ಟ್ ಅನ್ನ ಮಾಡಿ ಸಾವಯವ ಬೆಲ್ಲದಿಂದ ಮಾಡಿದಂತ ಉತ್ಪನ್ನಗಳನ್ನ ಪರ್ಚೇಸ್ ಮಾಡಬಹುದಾಗಿದೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ವಿ. ಕ್ಯಾಮರಾ ಪರ್ಸನ್ ಕಾರ್ತಿಕ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.